ಬೈಲೂರು ಹೈಸ್ಕೂಲ್ ಪಂಡ ಉಂದೆ ತೂವೊಂದುಲ್ಲ.
ಪೋಯಿ ಬಲೆ ಪಟ ಪಟ ಬೇರೆ ಒಂದು ಪರ್ಕ.
Hey guys, good morning, welcome back to my YouTube channel Rakshi Tulu ಟಾಕ್ಸ್ಗು ಮಾತೆರಿಗ್ಲ ಸೊಲ್ಮೆಲು. ಎಂಚ ಉಲ್ಲರ್ ಮಾತೆರ್ಲ ಸೌಖ್ಯನಾ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಇನಿ ಕಾಂಡೆ ಲಕ್ಕದ ಯಾನ್ ಪಿದೊಡೊಂದಿಪ್ಪುನಗ ಬತ್ತೆರ್ ಡಿಸ್ಟರ್ಬ್ ಮಲ್ಪರೆಗ್, ಬೊಕ ಕ್ಯಾಮರಾ ತೂದು ಬಲ್ತೆರ್. ಅಂಚಾದ್ ಯಾನಿನಿ ಕಾಂಡೆನೆ ದೂರ ಪೋದು ಪಿದಡೊಂದುಲ್ಲ ನಮ್ಮ ರಡ್ಡ್ ಜನ ಪಂಡ ಯಾನ್ ಬೊಕ ಮೇರ್ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಗ್ ಪೋಯಿ ಪಂದ್ ಡಿಸೈಡ್ ಆದಿತ್ತ. ಏಪ ಮೇರ್ನ ಬರ್ತ್ಡೇ ದಾನಿ ಅವೇನಾಂಡ್ ಫ್ಲಾಪ್ ಆಂಡ್, ಪೂರ ಕ್ಯಾನ್ಸಲ್ ಆಂಡತ ನಮ್ಮನ ಪಾರ್ಟಿ ಅವು ಉಂದು ಪೂರ ಕ್ಯಾನ್ಸಲ್ ಆಂಡತ ಮೇರೆಗ್ ಹುಷಾರಿಪ್ಪಂದೆ. ಸೊ ಆನಿ ಪೋರ ಆವಂದಿನ ಮಸ್ತ್ ಸಮಯ ಬೊಕ ಕೇನೊಂದಿತ್ತ ಪೋಡು ಪೋಡು ಪಂದ್ ಎನ್ನೊಂದಿತ್ತ. ಸೊ ಇತ್ತೆ ನೆಟ ಪೋರ ಮಾತ್ರ ಗಳಿಗೆ ಬೈಜ್ಜಿ. ಐಕಾದ್ ಇನಿ ಪೋದು ಬರ್ಕ ಎಂತೋ ಬೊಕ್ಕ ಬ್ಯುಸಿ ಇತ್ತೆರತ ಬೇಲೆ ಪೋವಂದೆ ಪೋವಂದೆ ಬೊಕ್ಕ ಬೇಲೆ ಪೋರ ಸ್ಟಾರ್ಟ್ ಮಲ್ತೆರ್. ಅಡ್ದ್ ಬೊಕ್ಕ ಸುಮಾರು ಸಮಯ ಬೊಕ್ಕ ಫ್ರೀನೇ ಇತ್ತಿಜೆರ್. ಇತ್ತೆ ಸಂಡೇ ಆತ, ಅಂಚಾದ್ ಒಂಜಿ ದಿನ ಸಂಡೇ ಫ್ರೀ ಮಂತುದು ಪೋಯಿನ. ನೆಕ್ಸ್ಟ್ ಕೆಲವು ಜನಕ್ಕೆ ಎಂಕ್ ಮೆಸೇಜ್ ಮಲ್ತೊಂದಿತ್ತೆರ್, ಕಮೆಂಟ್ ಪಾಡೊಂದಿತ್ತೆರ್, ಹೇರ್ ಸ್ಟೈಲ್ ತೋಜ್ಪಾಲೆ ಎಂಚ ಮಲ್ಪುವರ್ ಪಂದ್. ಐಕ್ ಆದಿತ್ತೆ ಸಿಂಪಲ್ ಆದ್ ಹೇರ್ ಸ್ಟೈಲ್ ಯಾನ್ ತೋಜ್ಪಾದೆ. ಏತ್ ಕ್ಯಾಪ್ಚರ್ ಆತಂದ್ ಎಂಕ್ ಗೊತ್ತುಜ್ಜಿ, ಏತ್ ತೋಜೊಂದುಂಡು ಕ್ಯಾಮರಾಡ್ ಅಂದ್ ಗೊತ್ತುಜ್ಜಿ, ಬಟ್ ಸಿಂಪಲ್ ಆದ್ ತೋಜ್ಪಾದೆ. ಯಾನ್ಲ ಮಸರಡಿತ್ತೆ, ಬೇಗ ಬೇಗ ಪಿದಾಡೊಡಿತ್ತೆ ಎಂಕ್. ಅಂಚಾದ್ ಒಂಜಿ ಸೈಡ್ ನೇಯ್ದು ಕಟ್ಲೆ ಒಂತೆ ಚೂರು ಕುಜಲ್ ದೆತ್ತುದು ಅವಾಯ್ಡ್ ಬೊಕ್ಕ ಸೇಮ್ ಮೆಥಡ್ ಬೊಕ್ಕೊಂಜಿ ಸೈಡ್ಲ ಅಂಚನೆ ಬರ್ಚಿದ್ ಸೇಮ್ ಇಂಚ ಇಂಚೆ ಎಂಚ ಬರ್ಚಿಯೆರ್ ಅಂಚನೆ ಬರ್ಚೊಲಿ. ಲಾಸ್ಟ್ಗ್ ಸೈಡ್ದ ಮಾತ್ರ ದೆತ್ತುದು ಕ್ಲಿಪ್ ಬೋಡ ಪಾಡೊಲಿ, ಇಜಿಂಡ ಮಲ್ಲ ಕ್ಲಿಪ್ ಬರ್ಪುಂಡತ ಅಂಚಿತ್ತಿನಲ ಪಂಚ್ ಕ್ಲಿಪ್ ಬರ್ಪುಂಡತ ಅವುಲ ಪಾಡೊಲಿ ಬೋಡಂಡ ನಿಕಲ್ನ ನಿಕಲ್ನ ಇಷ್ಟ. ಇಜಿಂಡ ಕೆಲವು ಜನಕ್ ಹೇರ್ ಬುಡ್ರೆ ಇಷ್ಟ ಇಪ್ಪುಂಡತ, ಪಿರಡ್ದ ಅಂಚನೆ ಹೇರ್ ಬುಡೊಲಿ. ಇಂಕ್ ಹೇರ್ ಬುಡ್ನ ಪೂರ ಇಷ್ಟ ಆಪುಜಿ, ಬೊಕ್ಕ ಮೆರೆಗ್ಲ ಇಷ್ಟ ಆಪುಜಿ. ಐಕಾದ್ ಯಾನ್ ಪಿರಡ್ದ್ ಈ ಪಂಚ್ ಕ್ಲಿಪ್ ಮಾತ ಬರ್ಪುಂಡತ ಅಂಚ ಪಾಡೊಂದೆ. ನೆಕ್ಸ್ಟ್ ಮೂಲು ಪಿದಾಡ್ದ್ ಮಾತ ಆಂಡೆರ್ನ ಉಂದು ಯಾನ್ ಡ್ರೆಸ್ ಫಸ್ಟ್ ಟೈಮ್ ಪಾಡ್ನ, ಈ ಮುಟ್ಟಲ ಯಾನ್ ಪಾಡ್ದಿಜ್ಜಿ, ಸ್ಟಿಚ್ ಪಾಡ್ದಿತ್ತೆ ಆತೆ, ಈತನೆಟಲ ಪಾಡ್ದಿತ್ತಿಜಿ, ಇನಿಯೇ ಫಸ್ಟ್ ಪಾಡ್ದಿ ಯಾನ್. ಬೊಕ್ಕ ಇಂಚ ಬತ್ತುಂಡು ಹೇರ್ ಎನ್ನ ತೂವೊಲಿ ನಿಕುಲು ಎಂಚ ಬೊಯ್ದನ್ ಪಂದ್. ನೆಕ್ಸ್ಟ್ ಅವಾಯಿ ಬೊಕ್ಕ ವಾಚ್ ಗೀಚ್ ಮಾತ ಪಾಡೊಂದು ನೆಕ್ಸ್ಟ್ ಮಾಮೂಲಿ ಪೂರ ರೆಡಿ ಆಂಡ್. ನೆಕ್ಸ್ಟ್ ಒಂತೆ ಮೋನೆಗ್ ಪಾಡೊನೊಡತ ಈನಾಂಡಲ ಅಂಚಾದ್ ಮಾಮೂಲಿ ಎನ್ನ ಟರ್ಮರಿಕ್ ವಿಕೋ ಟರ್ಮರಿಕ್ ಕ್ರೀಮ್ ಉಂಡತ ಅವೇನ್ ಪೂಜಿದ್ ನೆಕ್ಸ್ಟ್ ಬೋಡಂಡ ಐತ ಮಿತ್ತ್ ಒಡೆಗಂಡ ಪೋನಾಗ ಮಾತ ಫೌಂಡೇಶನ್ ಯೂಸ್ ಮಲ್ಪುವೆ. ಒಂತೆ ಅವುಲ ಜಾಸ್ತಿ ಯೂಸ್ ಮಲ್ಪುಜಿ, ಚೂರು ಚೂರು ಪಾಡೊಂಬೆ ಆತೆ. ಅವು ಮಸ್ತ್ ಪಾಡ್ಂಡ ಬೊಕ್ಕ ಬೊನ್ಯದ ಲೆಕ್ಕ ತೋಜುಂಡು. ಅಂಚಾದ್ ಚೂರು ಚೂರು ಪಾಡ್ದ್ ನೆಕ್ಸ್ಟ್ ಒಂಜಿ ಸ್ಟಿಕ್ಕರ್ ಪಾಡ್ದ್ ಅಡೆಗೆ ಎನ್ನ ಮೇಕಪ್ ಮುಗಿಯುಂಡು. ಬೊಕ್ಕ ಬೋಡುಂದಾಂಡ ಐಲೈನರ್ ಪಾಡುವೆ, ಇಷ್ಟ ಇತ್ತಂಡ. ಕೆಲವರು ಮೂಡ್ ಇತ್ತಂಡ ಪಾಡೊಂಬೆ. ಅಂಚಾದ್ ಇನಿ ಒಂಚೂರು ಪಾಡೊಂಡೆ. ಬೊಕ್ಕ ಕೆಲವು ಜನ ಕೇನೊಂದಿತ್ತೆರ್ ಐಲೈನರ್ ಎಂಚ ಪಾಡುನ ಪಂದ್ ಕೊರ್ಲೆ ಪಂದ್. ಐಕೋಸ್ಕರ ಈ ವ್ಲಾಗ್ಡ್ ಯಾನ್ ಐಲೈನರ್ ಪಾಡ್ದಿನಿ. ಎಂಕ್ ಮನಸ್ಸಿತ್ತಿಜಿ, ಆಂಡಲ ನಿಕ್ಲೆಗ್ ತೋಜ್ಪಾವುನಗೋಸ್ಕರ ಯಾನ್ ವೀಡಿಯೋ ಮಲ್ತಿನಿ, ಪಾಡೊಂದಿನಿ. ಅಂಚಾದ್ ಪೂರ ರೆಡಿ ಆಂಡ್ ಎನ್ನ almost.
Good morning, welcome back to my YouTube channel. ಎಂಚ ಉಲ್ಲರ್ ಮಾತೆರ್ಲ? ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಯಾನ್ ಇನಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಗ್, ಕಟೀಲಮ್ಮನ ದೇವಸ್ಥಾನಕ್ಕೆ ಪಿದಾಡ್ನಿ. ಕಾಂಡೆಡೆ ಯಾನ್ಲ ಮೇರ್ಲ ಪೋವೊಂದುಲ್ಲ, ಬೊಕ್ಕ ಅರ್ನ ಫ್ರೆಂಡ್ಸ್ ಬರ್ಪೆರ್. ಅಂಚಾದ್ ಪೂರ ರೆಡಿ ಆದ್ ಕುಸೊಂದೆ. ನೆಕ್ಸ್ಟ್ ಯಾನ್ ಇತ್ತೆ ಅಡೆಗ್ ಪೋದು ವ್ಲಾಗ್ ಕಂಟಿನ್ಯೂ ಮಲ್ಪುವೆ. ಮೇರೆನ್ ತೋಜ್ಪಾವೆ ನಿಕ್ಲೆಗ್.
ಪೊಯ್ಯಿ.
ಇತ್ತೆ ನಮ್ಮ ಪಿದಾಡ್ನಿ ಪೋವೊಂದುಲ್ಲ. ತಿಂಡಿ ನಮ್ಮ ಇನಿ ಪುಳಿ ಉಪ್ಪು ಇಲ್ಲ. ನಾನು ಸ್ಯಾರಿ ತುತ್ತೊಂದುಜ್ಜಿ, ಚೂಡಿದಾರ್ ಪಾಡಿ. ಬೈಕ್ ಪೋಪುನತ ಪೋರೆ ಅಂಚಾದ್ ಚೂಡಿದಾರ್ ಪಾಡಿ.
ಪೋವೊಂದುಲ್ಲ ಇಲ್ಲ ದೇವಸ್ಥಾನ ಪೋವೊಂದುಲ್ಲ. ನಾನು ನೆಕ್ಸ್ಟ್ ನಿಕ್ಲೆಗ್ ಅಕ್ಲೆಗ್ ಅಡೆ ಪೋಯಿ ಬೊಕ ದಿಕ್ಕು. ಬಾಯ್.
ಹೈಸ್ಕೂಲ್ ಪಂಡ ಉಂದೆ ತಗೊಂದುಲ್ಲ.
ಅಪ್ಪೋ ಅಪ್ಪೋ.
ಅದನ್ನ ಬರ್ಚಿದ್ ಮುಗ್ಗಿಜಿ.
ನೆಕ್ಸ್ಟ್ ಅವಾಯಿ ಬೊಕ್ಕ ನಮ್ಮ ಸೀದಾ ಬೈಕ್ಡ್ ಪಿದಾಡಿಯ. ಎನ್ನ ಹಸ್ಬೆಂಡ್ನ ರಡ್ಡ್ ಫ್ರೆಂಡ್ಸ್ ಇತ್ತೆರ್, ದುಂಬು ಸ್ಕೂಟಿಡ್ ಪೋವೊಂದುಲ್ಲೆರ್ ಅಕುಲು ರಡ್ಡ್ ಜನ. ಒರಿ ಐಟ್ ಎನ್ನ ಕ್ಲಾಸ್ಮೇಟೆ, ಬೊಕ್ಕೊಂಜಿ ಆರ್ನ ನೇಬರ್ ಏರ ಬತ್ತಿತ್ತೆರ್. ಬೊಕ ನಮ ರಡ್ಡ್ ಜನ, ಒಟ್ಟುಗು ನಾಲ್ ಜನ ಪೋದಿತ್ತ ಆತೆ. ಫಸ್ಟ್‌ಗ್ ಅಕುಲೇ ಪೋಪೆಂದ್ ಪಂದ್ ಡಿಸೈಡ್ ಆದಿತ್ತೆರ್. ಬೊಕ್ಕ ಯಾನ್ ಮಸ್ತ್ ಪೋಡು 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 ಪನೊಂದಿತ್ತೆತ, ಐಕ್ ಎಂಕ್ ಬೇಜಾರಾವರ ಬಲ್ಲಿ ಪಂದ್ ಆರ್ ಎನನ್ ಲೆಸೊಂದು ಪೋಯಿನ ಒಟ್ಟಿಗೆ. ಬೊಕ್ಕ ಮೂಲು ಕಟೀಲ್ ದೇವೆರ್ನಡೆಗ್ ರೀಚ್ ಆಯ.
ಪೋಯ್ ಬಲೆ ಪಟ ಪಟ ಬೇರೆ ಒಂದು ಪರ್ಕ ಬಾ ಸಿ ಬಾಯ್ಡ್ ಬರೊಂದಿಜ್ಜೇನ ಪೂಪ ಸರ್ಕ ಬಲ್ಲೆ ಬೇಗ ಕುಜಲ್ ಬರ್ಚನೆ ಅಂತ ಎಂದಿಜ್ಜ ಬರ್ಚನೆ.
ನೆಕ್ಸ್ಟ್ ಖಾಲಿ ಕಟೀಲಪ್ಪೆನ ದೇವೆರ್ನಡೆಗ್ ಖಾಲಿ ಕೈಟ್ ಪೋರ ಸರಿ ಆತಿಜಿ ಎಂಕ್. ಐಕಾದ್ ಮೆರೆಡ ಪೂ ಕನರ ಕಡ ಬುಡ್ದಿತ್ತೆ. ಕಡ ಬುಡ್ದು ಆರ್ ಪೂ ಕನತೆರ್. ನೆಕ್ಸ್ಟ್ ಕುಡ ನಮ ಬೈಕ್ ದಟ್ಟೆ ದಾಯೆಗ್ ಬತ್ತ ಪಂಡ ಚಪ್ಪಲ್ ದೀಯೆರೆ ಪಂದ್ ಬತ್ತ. ಅವ್ಲೆ ಸ್ಟ್ಯಾಂಡ್ ಉಂಡು ಆಂಡ ಕೆಲವರ ಕೆಲವು ಜನತ ಚಪ್ಪಲ್ ಮಿಸ್ ಆತುಂಡ್ಗೆ. ಅಂಚಾದ್ ನಮ ಬೈಕ್ ದಲ್ಪನೆ ದೀದ್ ಬರ್ಕ ಪಂದ್ ಕುಡ ಬೈಕ್ ದಲ್ಪನೆ ದೀತಿನಿ. ಇಜ್ಜಿಂಡ ಅಲ್ಪ ಏರಾಂಡ ಕೊನೊಪೆರ್ ಪಂಡೆರ್. ಯಾನ್ಲ ಕೇಂಡೆ ದಾನೆ ಮೂಲು ಚಪ್ಪಲ್ ದೀಪುನ ಪಂದ್. ಐಕೆ ಪಂಡೆರ್ ಮಸ್ತ್ ಜನತ ಚಪ್ಪಲ್ ಮಿಸ್ ಆಪುಂಡತ ಅಂಚನೆ ಕೆಲವು ಜನ ಬೊಡೊಂದೆ ದೆತೊಂದು ಪೋಪೆರ್. ಐಕಾದ್ ಅಲ್ಪ ದೀದ್ ಬತ್ತ ಸೇಫ್ ಇಪ್ಪಡ್ ಪಂದ್. ನೆಕ್ಸ್ಟ್ ಅವು ಆಯಿ ಬೊಕ ಉಲಾಯಿ ಪೋಯ ರಶೀದಿ ಮಾತ ಮಲ್ತೆರ್ ಪಂಡ ಹಣ್ಣು ಕಾಯಿದ ರಶೀದಿ ಮಾತ ಮಲ್ತುದು ಐಟೆ ಕೆಲವು ಬತ್ತುಂಡು ಪೂ ಹಣ್ಣು ಕಾಯಿ ಬೊಕ ಪೂರ ಅಕುಲೇ ಕೊರ್ದಿತ್ತೆರ್. ಸೊ ಚೀಟಿ ಮಂತುದು ಗೆತೊಂಡ ಗೆತೊಂದು ಬೊಕ ಸೀದಾ. ನೆಕ್ಸ್ಟ್ ಅವು ಆಯಿ ಬೊಕ್ಕ ತುಲಾಭಾರ ಆವೊಂದಿತ್ತುಂಡು. ಸೊ ಐಕಾದ್ ಉಲಾಯಿ ಪೋರ ಬುಡ್ತುಜೆರ್, ವೇಟ್ ಮಲ್ಪರ ಪನೊಂದಿತ್ತೆರ್. ಅಂಚಾದ್ ನಮ ಪೂರ ನೆಟೆನೆ ವೇಟ್ ಮಂತೊಂದಿತ್ತ. ಸುಮಾರು ಜನತ ತುಲಾಭಾರ ಆವರಿತ್ತುಂಡು. ಸೊ ಉಲಾಯಿ ತೋಜೊಂದುಂಡತ ಅಂಚಾದ್ ನೆಕ್ಸ್ಟ್ ಉಲಾಯಿ ಪೋದು ಕಟೀಲಮ್ಮನ ಆಶೀರ್ವಾದ ಮಾತ ಗೆತೊಂಡ. ಅಲ್ಪ ಮಾತ ವೀಡಿಯೋ ಮಲ್ಪರೆ ಇಜ್ಜಿ ಕಟೀಲಮ್ಮನ ಪೂರ. ಐಕಾದ್ ಯಾನ್ ವೀಡಿಯೋ ಮಲ್ದಿಜಿ. ಇತ್ತಿನೆಟೆ ಯಾನ್ ಏರ್ಲ ವೀಡಿಯೋ ಮಲ್ದನ ತೂತುಜಿ. ಐಕೋಸ್ಕರ ಯಾನ್ಲ ಮಲ್ದಿಜಿ ದಾಯೆಗ್ ಬೊರ್ಚಿ ಪಂದ್. ಅವು ಆಯಿ ಬೊಕ್ಕ ನಮ್ಮ ಹಣ್ಣು ಕಾಯಿ ಮಂತುದು ಪೂರ ಕೊರ್ದು ನೆಕ್ಸ್ಟ್ ಮಾತೆರ್ಲ ಉಂದೊಂಜಿ ನೆನಪು ದೀಲೆ ಕಟೀಲಮ್ಮನ ದೇವಸ್ಥಾನ ಪೋಯಿ ಬೊಕ್ಕ ನಮ ಒಂತೆ ಪೊರ್ತು ಕುಲೊಂಬತ್ತ ಅಲ್ಪ ಕುಲೊನ್ನಗ ಆಯಿನಾತ್ ಕಟೀಲ್ ದೇವೆರ್ನ ಅಥವಾ ಏರ್ನಲ ದೇವಿನ ಸೂತ್ರ ಸೋತ್ರ ಒವ್ವಂಡಲ ಇಪ್ಪುಂಡ ದೇವೆರ್ನ ಅವು ಮಾತ್ರ ಪಂಡ ಎಡ್ಡೆಗೆ. ಸೊ ಅಂಚಾದ್ ಯಾನ್ ಪೋನಗ ಪ್ರತಿ ಸಲಲ ಪನ್ಪೆ. ಪಂದ್ ನೆಕ್ಸ್ಟ್ ಅಲ್ಪರ್ದ್ ಒಂತೆ ಪೊರ್ತು ಕುಲ್ದಾಯಿ ಬೊಕ್ಕ ನೆಕ್ಸ್ಟ್ ನಮ ಪಿದಯಿ ಬತ್ತ. ಪಿದಯಿ ಬರ್ನಗ ಮೂಲು ಕೆಲವು ಜನತ ಮದ್ಮೆ ಆವೊಂದಿತ್ತುಂಡು. ಇನಿ ಸುಮಾರು ಜನತ ಮದ್ಮೆ ಇತ್ತುಂಡು. ಸೊ ತೂದು ಕುಡೊರ ಬೇಜಾರ್ ಮಂತೊಂಡೆ ಒಂತೆ ಪೊರ್ತು. ಅಕಲ್ನ ಪೂರ ರೆಡಿ ಆತಿನ ಪೂರ ತೂನಗ ಎಂಕಲ್ನ ಭಾಗ್ಯ ಇಜ್ಜತ ಅಂಚಿತ್ತಿನ ಪಂದ್. ಸೊ it's okay ಪಂದ್ ದುಂಬು ಪೋಯೆ. ಅವೆಡ್ ಬೊಕ್ಕ ನಾಗನ ಕಲ್ಲ್ ಮಾತ ಇತ್ತುಂಡು. ಸೊ ಐಕ್ಲ ಕೈ ಪೂರ ಮುಗಿದ್ ನೆಕ್ಸ್ಟ್ ವನಸ್ದಲ್ಪ ಪೋಯ. ವನಸ್ದಲ್ಪ ಪೋನಗ ಎಂಕುಲು ಒಂಚೂರು ಬೇಗನೆ ಪೋಯ ಪಂಡ ಪ್ರಸಾದ ಅತ ಅಂಚಾದ್ ಪತೊಂಜಿ ಪತೊಂಜರೆಗ್ ಪೋಯ. ಬೊಕ್ಕ ತೂನಗ ಮಸ್ತ್ ರಶ್ ಆಪುಂಡು ಅಂಚಾದ್ ನಮ ಪೋನಗ ಏರ್ಲ ಇತ್ತಿಜೆರ್. ಬಟ್ ಬೊಕ್ಕ ತೂನಗ ರಾಶಿಗಟ್ಲೆ ಜನ ಆತೆರ್.
ಬೇಗ ಬತ್ತ ವನಸ್ ಮಲ್ಲ ಟೈಮ್ ಆತಿಜಿ.
ನೆಕ್ಸ್ಟ್ ಅವಾಯಿ ಬೊಕ್ಕ ವನಸ್ ಪೋಯ. ವನಸ್ ಪೋದು ಅಲ್ಪ ಪಂಡ ಎನಿ ಟೈಮ್ ನಿಕುಲು ಎನಿ ಟೈಮ್ ಒಂಜಿ 10:45ರ್ದ್ ಬೊಕ್ಕ ಎನಿ ಟೈಮ್ ಪೋಂಡಲ ನಿಕ್ಲೆಗ್ ಅವ್ಲು ಪ್ರಸಾದ ಇಪ್ಪುಂಡು. ಸೊ ವನಸ್ ಪನ್ಪುನೈರ್ದ್ ಪ್ರಸಾದ ಪನ್ಪುನನೆ ಎಡ್ಡೆ ತೋಜುಂಡು ಎಂಕ್. ಕಟೀಲಮ್ಮನ ಪ್ರಸಾದ ಉಂಡತ ಏಪೊಗ್ಲ ಅಂಚ ಇಂಚ ಅಂದ್ ಪಾತೆರ ಇಜ್ಜಿ, ಆತ್ ಪೊರ್ಲಾಪುಂಡು. ಎಂಕ್ ಮಸ್ತ್ ಇಷ್ಟ ವನಸ್ ಎಂಚಲ ಆದಿಪ್ಪು ಎಂಕೊಂಜಿ ದೇವೆರ್ನ ಪ್ರಸಾದ ಪಂದ್ ತಿನೊಡು. ಐಡ್ ಬೊಕ್ಕ ಯಾನ್ ಮೇರ್ ಆನೆದ ಅಡೆಗ್ ಪೋಯೆರ್. ಆನೆನ್ ಮಾತ ತೂದು ಕೈ ಪೂರ ಮುಗಿದ್ ಐಕ್ ಪರ್ಂದ್ ಮಾತ ಕೊರಿಯೆರ್. ಫಸ್ಟ್ ಎಂಕುಲು ಪೋನಗ ಆನೆನ್ ತೂವರೆ ಏರ್ಲ ಇತ್ತಿಜೆರ್. ಬಟ್ ಬೊಕ್ಕ ಬೊಕ್ಕ ತೂನಗ ಮಸ್ತ್ ರಶ್ ಆಯೆರ್. ನೆಕ್ಸ್ಟ್ ಅವಾಯಿ ಬೊಕ್ಕ ಅಲ್ಪದ ಬರಿಟ್ ಇಪ್ಪುನ ಈ ಗೋಶಾಲೆ ಅವು ಮಾತ ಇತ್ತುಂಡು. ಅವೆನ್ ಮಾತ ತೂದು ಕೆಲವು ಮಾತ ಫೋಟೋಸ್ ಮಾತ ದೆತ್ತುದು ಮೂಲು ಬಾಲೆ ಅಂತೂ ಮಸ್ತ್ ಕ್ಯೂಟ್ ಇತ್ತುಂಡು. ಎಂಕಂತು ಮಸ್ತ್ ಇಷ್ಟ ಆಂಡ್. ಸೊ ಅಂಚಾದ್ ಐತ ಕ್ಲಿಪ್ಪಿಂಗ್ಸ್ ದೆತ್ತೊಂತೆ. ನೆಕ್ಸ್ಟ್ ಅವಾಯಿ ಬೊಕ್ಕ ಫೋಟೋಸ್ ಮಾತ ದೆಪ್ಪರೆ ಇಪ್ಪುಂಡತ, ಅಂಚಾದ್ ಫೋಟೋಸ್ ದೆಪ್ಪರೆ ಪೋಯ. ಬಟ್ ಫೋಟೋ ದೆಪ್ಪರೆ ಕೊರಗಜ್ಜೆ ಐತ ಸಮ ಆತಿಜಿ. ಬೊಕ್ಕ ಒಂಜಿ ರಡ್ಡ್ ಫೋಟೋ ದೆತ್ತುದು ಅಲ್ಪ ಪಿದಡ್ನಿ. ನೆಕ್ಸ್ಟ್ ಅವು ಆಯಿ ಬೊಕ್ಕ ನಮ ಪೋಯಿನ ಜಾರಿಗೆ ಕಟ್ಟೆ ಕೊರಗಜ್ಜನ ದೇವಸ್ಥಾನಗ್. ಉಂದೆಕ್ ಮೊಕುಲು ಪೋಪುನ ಅಂದಾಜಿಡ್ ಇತ್ತಿಜೆರ್ ಅಂದ್, ಬಟ್ ಯಾನ್ ಎಂಕ್ ಪೋಡೆ ಪಂದ್ ಇತ್ತುಂಡು. ಪಂಡ ಏಪಡ್ದ್ ಬೊಕ್ಕ ಎನ್ನೊಂದಿತ್ತೆ ಪೋಡು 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 ಪಂದ್, ಪಂಡ ದ್ವಾರ ತೂವೊಂದಿತ್ತೆ. ಅಂಚಾದ್ ಪೋಡು ಪೋಡಂದ್ ಆಸೆ ಇತ್ತುಂಡು. ಬೊಕ್ಕ ದುಂಬು ಪೋತಿನಕುಲು ಪಿರ ಬತ್ತಿನಿ ನಮ ಪೋಡು ಪನೊಂದು ಎಂಕೋಸ್ಕರ ಅಕುಲು ಪಿರ ಬತ್ತಿನಿ. ಐಟ್ ಬೊಕ್ಕ ಯಾನ್ ಪಂಡೆ ಎಂಕ್ ಪೋಡೆ ಪೋಯಿ ಪೋಯಿ ಪನೊಂದು. ಅಂಚಾದ್ ಬೊಕ್ಕ ಪೋದು ಅಲ್ಪ ದೇವೆರ್ನ ಪೂರ ಕೊರಗಜ್ಜನ ಕೈ ಮುಗಿದ್ ನೆಕ್ಸ್ಟ್ ಮೂಲು ಗುವೆಲ್ ಮಾತ ಸೋಕಿತ್ತುಂಡು ತೂವರೆ ಮಾತ್ರ ಶೋಕು ಪೂತ ಬುಟ್ಟಿದ ಲೆಕ್ಕ ಇತ್ತುಂಡು. ನೆಕ್ಸ್ಟ್ ಅಲ್ಪದ ದೇವೆರ್ನ ಮಾತ ದೆಪ್ಪರೆ ಇಜ್ಜಿ ಪಂದ್ ಅಲ್ಪ ಪಾಡ್ದಿತ್ತೆರ್. ಸೊ ಅಲ್ಪ ಜಾಸ್ತಿ ಕ್ಲಿಪ್ಪಿಂಗ್ಸ್ ಮಾತ ದೆಪ್ಪರೆ ಪೋಯಿಜಿ. ಬೊಕ್ಕ ಅವಾಯಿ ಬೊಕ್ಕ ಒಂಚೂರು ಕಬ್ಬು ಜ್ಯೂಸ್ ಪರ್ಕ ದುಂಬುಗು ಸಾಕಂಡ್ ಅಂಚಾದ್ ಒಂಚೂರು ಕಬ್ಬು ಜ್ಯೂಸ್ ಪರ್ದ್ ನೆಕ್ಸ್ಟ್ ನಮನ ಜರ್ನಿನ್ ಕೂಡ ಇಲ್ಲದಂಚಿ ಸ್ಟಾರ್ಟ್ ಮಂತ.
ಇಲ್ಲ ಪೋದಾಯ್ ಬೊಕ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಲ್ಪೆ. ಬಾಯ್.
ಸಿತ್ತಾತ್ ಬತ್ತೀನಿ ರಿಟರ್ನ್. ಆರು ಕೀ ಕೊರ್ರ ಗೊತ್ತದ. ನಮನ ಬೈಕ್ ದೀದ್ ಅವು ಜಾಸ್ತಿ ದೂರ ಪೋರೆ ಆಪುಜಿ ನಮ್ಮನ ಬೈಕ್ಡ್. ಅಂಚಾದ್ ನಮ್ಮನ ಬೈಕ್ ದೀದ್ ಬೊಕ್ಕೊಂಜಿ ಎನ್ನ ಫ್ರೆಂಡ್ನ ಬೈಕ್ಡ್ ಪೋತೀನಿ, ಈ ಬೈಕ್ಡ್ ಪೋತಿನ. ಸೊ ಇತ್ತಾರು ಕೀ ಕೊರ್ರ ಪೋತೆರ್. ಆಡ್ನ ಕೈ ಪೂರ ಮಲ್ದಿನ ಮೂಲೆ ಉಂಡು. ಸೊ 4 ಗಂಟೆ ಲೈವ್ ಪೋರುಂಡು. ಸೊ ಇಲ್ಲ ಪೋದು ಯಾನ್ ರೆಸ್ಟ್ ಮಲ್ಪುವೆ, ಬೊಕ್ಕ ನಿಕ್ಲೆಗ್ ಯಾನ್ ತಿಕ್ಕುವೆ, ಓಕೆನಾ?
ತೇರು ಮೇರು ಪೋಪೆ ಕೊರ್ದತ್ತಾರ.
ಕಾಯಿ ಸಿತ್ತಾತಿಲ್ಲ ಬತ್ತೀನಿ ಗೈ, ಸಿತ್ತಾತಿಲ್ಲ ಬತ್ತೀನಿ. ಕುಜಲ್ಪುರ ಬಿಚ್ಚದ ಮುಂದಲೆ ಗುಂಗುರು ಗುಂಗುರು ಆತನ ಕುಜಲ್ಪುರ. ಸೊ ರೆಸ್ಟ್ ಮಲ್ಪುವೆ, ಬೊಕ್ಕ ನಿಕ್ಲೆಗ್ ತಿಕ್ಕು. 4 ಗಂಟೆಗೆ ಇನಿ ಲೈವ್ ಬರ ಉಂಡು. ಅಂಚಾದ್ ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವ. ಈ ವ್ಲಾಗ್ ಇಷ್ಟ ಆದಿತ್ತನ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಲ್ಪುಲೆ. ಅಂಚನೆ ಏರು ಪೊಸತ್ ವ್ಲಾಗ್ ತೂವೊಂದುಲ್ಲ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಈ ವ್ಲಾಗ್ ಇಡೆಗೆ ಎಂಡ್ ಮಲ್ತೊಂದು. Thank you for watching.
Yeah.